ಚಿಕ್ಕಾಪುರ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಸ್ಥಳವಾದ ತಲಕಾಯಲ ಬೆಟ್ಟದ ಶ್ರೀಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿಯನ್ನು ಮೆರೆದು ದೇವರ ಕೃಪೆಗೆ ಪಾತ್ರರಾದರು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಧಾರ್ಮಿಕ ಪ್ರಸಿದ್ಧ ಪುಣ್ಯ ಕ್ಷೇತ್ರಕ್ಕೆ ಜನಸಾಗರವೇ ಹರಿದು ಬಂದಿದ್ದು ಸ್ವಾಮಿ ದೇವರು ಎಲ್ಲರ ಆಶಯಗಳನ್ನು ತೀರಿಸಲಿ ಆರೋಗ್ಯ ನೀಡಲಿ ಎಂದರು ಇನ್ನು ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬಗ್ಗೆ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿ ತಮ್ಮ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಬಂದ ಕಾರಣ ಹತಾಶೆಗೆ ಒಳಗಾಗಿ ಸಂದೀಪ್ ರೆಡ್ಡಿ ಸಂಸದ ಸುಧಾಕರ್ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವುದು ಸರಿಯಲ್ಲ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಸಂದೀಪ್ ಬಿ ರೆಡ್ಡಿ ಅವರು ಮಾತನಾಡುವ ಶೈಲಿ ಬಿಜೆಪಿ ಪಕ್ಷದಲ್ಲಿ ಸಹಿಸಲ್ಲ ಅಂತ ಭಾವಿಸುತ್ತೇನೆ ಕೋವಿಡ್ ಸಂದರ್ಭದಲ್ಲಿ ಸುಧಾಕರ್ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದೆಲ್ಲ ಆರೋಪಿಸಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಮಾತನಾಡಿರುವ ಸಂದೀಪ್ ಬಿ ರೆಡ್ಡಿ ಆರೋಪದ ಜೊತೆಗೆ ದಾಖಲೆ ಒದಗಿಸಲಿ ಕೋವಿಡ್ನಂತಹ ಕಷ್ಟಕರ ಸಮಯದಲ್ಲಿ ಆಗಿನ ಸಚಿವರಾಗಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಶ್ರಮ ಎಷ್ಟಿತ್ತು ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ ಎಂದರು ಇನ್ನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬರುವ ಮೊದಲು ಸಂದೀಪ್ ಬಿ ರೆಡ್ಡಿ ಸಂಸದ ಸುಧಾಕರ್ ಮಾರ್ಗದರ್ಶನದಲ್ಲಿ ಮುನ್ನಡೆಯುವೆ ಅಣ್ಣ ಅಂತೆಲ್ಲ ಹೇಳಿದ್ದಾರೆ ಆದರೆ ತಡೆ ಬಂದಾಕ್ಷಣ ಏಕವಚನದಲ್ಲಿ ಮಾತನಾಡಿದ್ದು ಅವರ ಹತಾಶೆ ಬಿಂಬಿಸುತ್ತದೆ ಅಂತ ಹೇಳಿದ್ರು ಏನು ಹಗರಣಗಳ ಬಗ್ಗೆ ತನಿಖೆ ನಡೆಸಲು ಏಜೆನ್ಸಿಸಿದೆ ಅದು ಅವರ ಕೆಲಸ ಮಾಡುತ್ತೆ ವಿನಾಕಾರಣ ಆರೋಪ ಮಾಡೋದು ಸರಿಯಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ರಾಷ್ಟ್ರ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರ ಹೆಸರುವಾಸಿಯಾಗಲು ಸುಧಾಕರ್ ಅವರ ಅಭಿವೃದ್ಧಿ ಕಾರ್ಯಗಳೇ ಕಾರಣ ಅಂತ ಅಂತಹ ನಾಯಕ ಜಿಲ್ಲೆಗೆ ಬೇಕು ಅಂತ ಹೇಳಿದ್ರು ವರದಿ ನಂದಿರಾಜೇಶ್ ಶಿಡ್ಗಟ್ಟ ಗೊತ್ತಿದ್ದಂಗೆ ನಿನ್ನೆ ಸಂದೀಪ್ ಅವ್ರು ಮೀಟ್ ಮಾಡ್ತಾರೆ ಪ್ರೆಸ್ಪೀಟಲ್ಲಿ ಅವರು ತುಂಬಾ ಮಾತಾಡಿದ್ದಾರೆ ಅದೇ ಆನ್ಸರ್ ಅಂತ ಕೇಳುತ್ತೆ ಯಾರು ವಿಷ ಇದೆ ಯಾರು ವಿಷಯನ ಒಳಗಡೆ ಇಟ್ಕೊಂಡು ನಟನೆ ಮಾಡ್ತಾ ಇದ್ರು ಇದು ಇಷ್ಟು ದಿವಸ ಆಗಿದೆ ಸುಧಾಕರ್ ಅವರು ಎಲ್ಲಿ ಬಂದು ಅವ್ರ ಬಗ್ಗೆ ವಿರುದ್ಧವಾಗಿ ಎಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅವರು ನಾನು ಹೇಳೋದಂದ್ರೆ ಯಾರು ಸರಿಯತ್ತ ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಪಕ್ಷದಲ್ಲಿ ಅವ್ರಿಗೆ ಆ ಜವಾ ಜವಾಬ್ದಾರಿ ಸಿಗಬೇಕು ಸೊ ಅದು ಸುಧಾಕರ್ಗೆ ಅದು ಅನಿಸಿದೆ ಅವ್ರು ಸರಿಯಾದ ವ್ಯಕ್ತಿ ಅಲ್ಲ ಆ ಜನಕ್ಕೆ ಅಂತ ಅವ್ರು ಗೊತ್ತಿಲ್ಲ ಅಷ್ಟೇ ಬಿಟ್ಟರೆ ಈ ವಿಷ ಅಂತ ಅನ್ನೋ ನಾನು ಹೇಳ್ತೀನಿ ಜೊತೆಯಲ್ಲಿ ಜೊತೇಲಿ ಅವ್ರನ್ನ ಸೋಲಕ್ಕೆ ಕಾರಣ ಆಗಿದ್ದ ವ್ಯಕ್ತಿ ಇವರು ಇವತ್ತು ಇವ್ರ ಬಾಯಲ್ಲಿ ಇದ್ದ ಒಳ್ಳೊಳ್ಳೆ ಪದಗಳು ಬರೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ನಾನು ಹೇಳಿದಂಗೆ ಜಾಸ್ತಿ ದಿವಸ ಇಲ್ಲ ಹೇಗೆ ಸಂದೀಪ್ ಹೇಳ್ತಾ ಇದ್ದೀನಿ ಪಕ್ಷದ ನಿಮ್ ಹೊರಗಡೆ ಬರ್ತೀನಿ ಒಟ್ಟಾರೆ ಸರ್ ನೀನು ನಾನು ನೋಡೇ ಬಿಡ ನಿಮ್ಮ ಮಗನ ಆಚೆ ತಗಿಲೆ ತೆಗಿತೀನಿ ಅಂತೇಳಿ ಹೇಳ್ತಿದ್ದಾರೆ ಸರ್ ಸರ್ ತಗಿಲಿ ಒಳ್ಳೇದಾಗ್ಲಿ ಅಗರ್ನಾಥ್ ಇದ್ರೆ ತಾನೇ ಅವ್ರನ್ನ ತೆಗೆಯೋದಕ್ಕೆ ಸುಮ್ಮನೆ ಗಾಳಿಯಲ್ಲಿ ಹೊಡಿಬಾರ್ದು ಏನಾರಿದ್ರೆ ಪಿಕ್ ಸುಮ್ಮನೆ ಮಾತಾಡೋದು ಬೇಡ ಮೆಸೇಜಸ್ ಇದ್ರೆ ತೋರಿಸ್ಲಿ ಸುಮ್ಮನೆ ಮಾತಾಡೋದು ಬೇಡ ಆಯ್ತಾ ಯಾವತ್ತು ಅಷ್ಟೇ ಒಂದು ಒಳ್ಳೆ ವ್ಯಕ್ತಿ ಒಂದು ಒಳ್ಳೆ ಕೆಲಸ ನಾನು ಕೆಲಸ ಮಾಡ್ಬೇಕಾದ್ರೆ ಇದರ ರಕ್ಷಣೆಗಳು ಬರುತ್ತೆ ಸುಧಾಕರಿ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಹಗರಣಗಳಿದ್ರೆ ಅದಕ್ಕೆ ಒಂದು ತನಿಖಾ ಏನು ಏಜೆನ್ಸೀಸ್ ಇದೆ ಅವ್ರು ಮಾಡುತ್ತೆ ಇವರು ಪೊಲೀಸ್ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಇವ್ರು ತನಿಖಾ ಕೆಲಸ ಮಾಡಬೇಕು ಅವಶ್ಯಕತೆ ಇಲ್ಲ ಆಯ್ತಾ ಇವ್ರಿಗೆ ಏನಿದೆಯೋ ಅದು ಮಾತಾಡಲಿ ಮುಂದಿನ ದಿನಗಳಲ್ಲಿ ತನಿಖೆ ಆಗಬೇಕು ಅಂತಂದ್ರೆ ಆಗಲಿ ಆದಾಗ ಅವರು ಅದೇನು ತೋರಿಸ್ತಾರೆ ಗೊತ್ತೇರಿಸ್ತಾರೆ ಅಲ್ಲ ಸ್ವಾಮಿ ಬ್ಯಾಂಕಲ್ಲಿ ಟ್ರಾನ್ಸಾಕ್ಟ್ ಮಾಡಿದ್ದಾರೆ ಅಂತಾರೆ ಬ್ಯಾಂಕಲ್ಲಿ ಟ್ರಾನ್ಸಾಕ್ಟ್ ಮಾಡಿದ್ರೆ ಲೀಗಲ್ ಆಗಿ ಟ್ರಾನ್ಸಾಕ್ಟ್ ಮಾಡೋದು ಯಾರು ಇಲ್ಲಿಗಲ್ ಆಗಿ ಮಾಡೋದಿಲ್ಲ ಒಂದು ಗೊತ್ತಿದ್ರೆ ಮಾತಾಡಿ ಗೊತ್ತಿಲ್ಲ ಅಂದರೆ ಮಾತಾಡೋದು ಸರ್ ಒಟ್ಟಾರೆ ನಿಮ್ಮ ಸುಧಾಕಾರ್ ನಿಮ್ಮ ಸಂಬಂಧಿಕರು ಅಂತ ಹೇಳ್ತೀರಾ ಬಟ್ ಸಂಬಂಧಕರ ಹೊಲವು ನೀವು ತೋರಿಸ್ತೀರಾ ಸುಧಾಕರ್ ಕಡೆ ಅಂತ ಇಲ್ಲ ವೈಯಕ್ತಿಕವಾಗಿ ಹೇಳ್ತೀರ ಸಿ ಸಿ ಸುಧಾಕಾರ್ ಅಂತ ಬಂದಾಗ ನಮ್ಮ ಒಂದು ಸುಧೀರ್ ನಮ್ಮ ಎಸ್ಪೆಷಲ್ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಶಕ್ತಿ ಇದ್ದಂಗೆ ಅವರ ರಾಜಕೀಯ ಬೆಳವಣಿಗೆ ಏನಿದೆ ನಮ್ಮ ಎಂಟರ್ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಏನೇ ಕೋಲಾರ್ ಬಂಧಕ ರೀಚ್ ಆಗಿದೆ ಅವರ ಶಕ್ತಿ ಅಲ್ಪಂಕ ರೀಚ್ ಇದೆ ಈಗ ಮುಂದಿನ ಎಷ್ಟೋ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹಿಂದ್ಗಡೆ ಚಿಕ್ಕಬಳ್ಳಾಪುರ ಯಾರು ಯಾರ ಬಗ್ಗೆ ಅದರ ಬಗ್ಗೆ ತಿಳ್ಕೊಳ್ಳೋಗಿರೋದಿಲ್ಲ ಆ ಮಟ್ಟಕ್ಕೆ ಎತ್ಕೊಂಡು ಹೋಗಿ ನಿಮ್ಮ ಸುಧಾಕಿ ಇರ್ಬೋದು ಚಿಕ್ಕಬಳ್ಳಾಪುರಪ್ಪ ಇರ್ಬೋದು ಈಶಾ ಫೌಂಡೇಶನ್ ಇರ್ಬೋದು ಡೆವಲಪ್ಮೆಂಟ್ ಆಗ್ತಿರೋ ರೀತಿ ಇರ್ಬೋದು ಸೊ ಈ ನಮ್ದು ಯಾವತ್ತೂ ಅವ್ರ ಸಪೋರ್ಟ್ ಇದ್ದೇ ಇದೆ ಇವತ್ತು ಪ್ರದೀಪ್ ಈಶ್ವರ್ ಬಗ್ಗೆ ಒಳ್ಳೆ ಮಾತುಗಳು ಮಾತಾಡ್ತಾ ಇದ್ದಾರೆ ಇದೇ ಸಂದೀಪ್ ನೀವು ಉಲ್ಟಾಗಿ ನೋಡಿದ್ರೆ ಸ್ವಲ್ಪ ದಿವಸ ಹಿಂದೆ ನೋಡಿದ್ರೆ ಅವ್ರು ಏನು ಮಾತಾಡಿದ್ರು ಸೊ ಇದೇ ತಿಳಿಸುತ್ತೆ ಯಾರಲ್ಲಿ ವಿಷಯ ಇದೆ ಯಾವ ಥರ ಕನ್ಫ್ಯೂಷನ್ ಇಲ್ಲ ಯಾರು ಕನ್ಫ್ಯೂಷನ್ ಅಲ್ಲಿದ್ದಾರೆ ಕ್ಲಾರಿಟಿ ಇದೆ ಸುಧಾಕರ್ ಅವ್ರ ಅಭಿಮಾನಕ್ಕೆ ನಮ್ಮ ಕರೆಗಳು ರಾಜಕೀಯ ಕರೆಗಳು ಆಗಿರುತ್ತೆ ನಾನು ವೈಯಕ್ತಿಕವಾದ ಒಪಿನಿಯನ್ ಹೇಳ್ತಾ ಇದ್ದೀನಿ ಏನಾದರೆ ಒಳ್ಳೇದಾಗುತ್ತೆ ಈ ಕ್ಷೇತ್ರಕ್ಕೆ ಏನಾಗ್ತಾ ಇದ್ದೋ ಅದ್ರ ಬಗ್ಗೆಯೂ ಮಾತಾಡ್ತಾ ಇದ್ದೀನಿ ಯಾವಾಗ ಸಿ ಕಲ್ ರಾಮಚಂದ್ರೇಗೌಡರು ವಿಜೇಂದ್ರ ಪಕ್ಕದ ತೀರ್ಮ್ ಮಾತಾಡ್ತಾರೆ ಇವತ್ತು ಕೂಡ ಅದು ಖಂಡನೀಯ ಆದರೆ ನಮ್ಮ ಜಿಲ್ಲೆಗೆ ನಮ್ಮ ಶಿಗ್ಲಘಟ್ಟ ಕ್ಷೇತ್ರಕ್ಕೆ ಆ ಥರ ಲೀಡರ್ ಅಲ್ಲೂ ಸೆಲೆಕ್ಟ್ ಆದರೆ ನಮ್ಮ ಕ ಜೆ ಡಿ ಎಸ್ಗೆ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಶಿಗ್ಲಘಟ್ಟ ಕ್ಷೇತ್ರ ಜೆ ಡಿ ಎಸ್ ಕ್ಷೇತ್ರ ಜೆ ಡಿ ಎಸ್ಗೆ ಒಲವು ಜಾಸ್ತಿ ಅದು ನಮ್ಮ ತಾತ ಕಟ್ಟಿರೋ ಪಕ್ಷ ಮುಂದಿನ ದಿನಗಳಲ್ಲಿ ಆ ಪಕ್ಷಕ್ಕೆ ನಾನು ಕೂಡ ಬೆಂಬಲ ಇದ್ದೀನಿ ನಾನು ಕೂಡ ಇರ್ತೀನಿ ಆ ಪಕ್ಷದಲ್ಲಿ ಸೊ ನನಗೆ ಆ ಪಕ್ಷ ಸಂಘಟನೆ ಮಾಡಬೇಕು ಅಂದಾಗ ವೈಯಕ್ತಿಕವಾಗಿ ಶಿಗ್ಲುಘಟ್ಟದ ಬಿ ಜೆ ಪಿ ಸಪೋರ್ಟ್ ಇಲ್ದ ನಾವು ಮಾಡೋಕ್ಕೆ ಬರೋದು ಅಂತಿಲ್ಲ ಸೊ ಈ ಕಾರಣದಿಂದ ನಮ್ಮ ಬಲು ಕೂಡ ಆ ಕಡೆ ನಾನು ಈಗಲೂ ಹೇಳ್ತಾ ಇದ್ದೀನಿ ನಾನು ರಾಜಕೀಯವಾಗಿ ನೆಕ್ಸ್ಟ್ ವರ್ಷ ಕೂಡ ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗೇನೆ ಇಲ್ಲ ಅಂದ್ರೆ ನಾನು ಯಾರ್ದಾಗ ನಿಲ್ಲಿಸ್ತೀನಿ ನನ್ನ ಆಕಾಂಕ್ಷೆ ಇಷ್ಟೇ ನನ್ನ ಜೆ ಡಿ ಎಸ್ ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳೀಬೇಕು ರಾಜ್ಯದ ಮಟ್ಟದಲ್ಲೂ ಬೆಳೀಬೇಕು ಅದು ಬೆಳೀಬೇಕು ಅಂದರೆ ನಮ್ಮ ದೇವೇಗೌಡರು ಕಟ್ಟಿರೋ ಪಕ್ಷ ನಮ್ಮ ತಾತ ಕಟ್ಟಿರೋ ಪಕ್ಷ ಅವ್ರಿಗೆ ಯಾವುದೇ ಥರ ನಾನು ಕೆಲಸ ಮಾಡಬೇಕಂದ್ರೆ ನಾನು ಮಾಡ್ತಾ ಇದ್ದೀನಿ ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಮಗೆ ಯಾವುದೇ ಥರ ಇದಿಲ್ಲ ನಾನು ದೇವನಿಂದ ಹೇಳ್ತಾ ಇದ್ದೀನಿ ನಮಗೆ ಜೆ ಡಿ ಎಸ್ ಅಂದರೆ ದೊಡ್ಡ ಗೊಲುವಿದೆ ವೆರಿ ಇಂಪಾರ್ಟೆಂಟಾಗಿ ಇನ್ನೊಂದು ಒಂದು ವರ್ಷ ಅಂತಂದರೆ ಇವತ್ತಿನ ಬೆಳವಣಿಗೆಗಳಿಗೆ ಕೆಲವು ಬೆಳವಣಿಗೆಗಳಲ್ಲಿ ರಾಜ್ಯ ಲೆವೆಲಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳಲ್ಲಿ ಜೆ ಡಿ ಎಸ್ ನಶಿಸೋ ಚಾನ್ಸಸ್ ಜಾಸ್ತಿ ಇದೆ ಸೊ ಈಗ ನಮ್ಮಂತೆ ಯುವಕರೆಲ್ಲ ನಿಂತು ಆ ಪಕ್ಷ ಶಕ್ತಿ ತುಂಬ ಲೈನ್ ಬಂದಿದೆ ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಸಿದ್ಧ ಸಿದ್ಧಾಂತ ಅಂತ ಹೇಳೋ ದುಡ್ಡು ಇದು ಕೊಡೋಕ್ಕೆ ಹೋಗ್ಬೇಡಿ ನಾನು ಹೇಳ್ತೀನಿ ಕ್ಷೇತ್ರಕ್ಕೆ ಯಾರೇ ಬಂದು ಒಳ್ಳೇದು ಮಾಡಲಿ ಇವತ್ತು ತಲ್ಕಾಲಿ ಬೆಟ್ಟ ಜಾತ್ರೆ ಸೀಕಲ್ ಅವ್ರು ಕೆಲಸ ಮಾಡಿದ್ದಾರೆ ನಮ್ಮ ರಾಜೀವ್ ಗೌಡ್ರವ್ರ ಕೆಲಸ ಮಾಡಿ ಪುಟ್ಟಣ್ಣ ಅವ್ರು ಕೆಲಸ ಮಾಡಿದ್ದಾರೆ ನಮ್ಮ ರವಿಯಣ್ಣ ಅವರು ಕೆಲಸ ಮಾಡಿದ್ದಾರೆ ನಾವು ಕೂಡ ಕೆಲಸ ಮಾಡಿದ್ದೀವಿ ಇಲ್ಲಿ ಎಷ್ಟು ಜನ ಸೇರಿದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಜಾತ್ರೆ ಆಗ್ತಾರೆ ಅದೇ ರೀತಿ ನಮ್ಮ ಶಿಡ್ಲುಘಟ್ಟ ಕ್ಷೇತ್ರ ಡೆವಲಪ್ ಆಗಬೇಕು ಅಂತಂದರೆ ಎಲ್ಲರೂ ಸಂಘಟನೆ ಆಗಿ ಪಕ್ಷ ಬೇರೆ ಪಕ್ಷಗಳು ಬೇರೆ ಚುನಾವಣೆ ಬೇಸ್ ಮಾಡೋದು ಬೇರೆ ಬಟ್ ಕೆಲಸಗಳು ಬಂದಾಗ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ ಅದರಿಂದನೇ ಡೆವಲ ಡೆವಲಪ್ಮೆಂಟ್ ಕಡೆಗೆದ್ಕೊಳ್ಳುವ ಸಾಧ್ಯಗಳಿಗೆ ಬಿಜೆಪಿ ಬಿ ಜೆ ಪಿಯಲ್ಲಿ ಆದ ಒಂದು ವರ್ಷ ಇದೆ ತಂದೆ ಆದ ಕೆಲವು ಕೆಲಸ ಕಾರ್ಯಗಳಿಂದ ನಾನೇ ಆದ ಮೇಲೆಯಲ್ಲಿ ನನ್ನ ದೊಡ್ಡ ಒಂದು ಹಳ್ಳಿ ಸೇವೆ ಇದೆ ಸಹ ಪಕ್ಷಕ್ಕೆ ಆ ಹಳ್ಳು ಸೇವೆಯಿಂದ ಇವತ್ತು ನಂದೇನೇ ಏನೇ ಇವತ್ತು ಏನೇ ಮಾತಾಡ್ತಾ ಇರ್ಬೋದು ಅನ್ನೋದ್ರ ಕೃತ್ಯ ಅವರು ಯಾವ ನಮ್ಮ ಉತ್ತರ ಕರ್ನಾಟಕ ಇರ್ಬೋದು ತುಂಬ ಲೀಡರ್ಸ್ನಾಗ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ ಸೊ ಇಷ್ಟೇ ಹೇಳಬಲ್ಲೆ ಒಳ್ಳೆ ಪಕ್ಷ ಅದು ನಮ್ಮ ದೇಶಕ್ಕೆ ಒಳ್ಳೆ ಪಕ್ಷ ಇವತ್ತು ಬಿ ಜೆ ಪಿ ಇರೋದ್ರಿಂದಲೇ ನಮಗೆ ಈ ಥರ ದೊಡ್ಡ ದೊಡ್ಡ ವಿಜರ್ಮಣೆ ಇವತ್ತು ಕುಕುಂಬ ಮೇಳ ಆಯಿತು ಈ ಇವೆಲ್ಲ ಆಗ್ತಾರ ಕಾರಣ ಏನು ಅಂತಂದರೆ ನಮ್ಮ ಹಿಂದೂಗಳಿಗೆ ಒಂದು ಒಳ್ಳೆಯದ ರೀತಿಯಲ್ಲಿ ಜಾಗ ಸಿಗ್ತಾ ಇದೆ ಆ ನಮ್ಮ ಆ ನಶಿಸಿದು ಹೋಗ್ತಾ ಇರುವ ಎಲ್ಲ ಕಾರ್ಯಗಳು ಮೇಲೆ ಬರ್ತಾ ಇದೆ ಸೊ ಒಂದು ಒಂದು ಒಳ್ಳೆ ಆಡಳಿತ ಇದೆ ಆಯಿತಾ ನಮಗೆ ನನ್ನ ಸಮ ನಾನು ಆ ಫ್ರೀ ಸರ್ಕಾರದ ಬಗ್ಗೆ ನಾನು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ಯಾಕಂದರೆ ಫ್ರೀಯಿಂದ ತುಂಬ ಹೊರೆಗಳೇ ಜಾಸ್ತಿ ಆಗ್ತಾಯಿದೆ ಯುವಕರ ಮೇಲೆ ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತೊಗೊಳ್ಳಿ ಎಷ್ಟು ಯುವಕರಿಗೆ ಕೆಲಸ ಇಲ್ಲ ಎಷ್ಟೋ ಯುವಕರು ಗ್ರಾಜುಯೇಟ್ಸ್ ಆಗಿದ್ದಾರೆ ಅವ್ರ ಕೆಲಸ ಇಲ್ಲ ಒಂದು ಕೆ ಜಿ ಹತ್ತು ಕೆ ಜಿ ಅಕ್ಕಿ ತೊಗೊಂಡು ಮಾಡೋಣ ಫ್ರೀ ಎಲೆಕ್ಟ್ರಿಸಿಟಿ ತೊಗೊಂಡು ಮಾಡೋಣ ಕೆಲಸ ಇದ್ದರೆ ಅದನ್ನು ಬಿಲ್ಲ ರೂಪ ಮಾಡೋದು ಇರುತ್ತೆ ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಡೆವಲಪ್ಮೆಂಟ್ ಕಡೆ ಹೋಗ್ತಾ ಇದೆ ಅದ್ರ ಜೊತೆ ವಿಲೀನ ಆಗಿರೋ ಕೆ ಡಿ ಎಸ್ ಕೂಡ ಇವತ್ತು ಅದ್ರ ಸಾಕ್ತಾ ಇದೆ